ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
Karwar Yellapur ರಸ್ತೆಯಲ್ಲಿ ಹುಲಿಯ ಓಡಾಟ, ಮೊಬೈಲ್ನಲ್ಲಿ ಸೆರೆ ಹಿಡಿದ ಚಾಲಕ. ಕಾರವಾರದ ಕೈಗಾ ಯಲ್ಲಾಪುರ್ ರಸ್ತೆಯಲ್ಲಿ ಹುಲಿ ಓಡಾಟ ಜೋರಾಗಿದೆ. ಯಲ್ಲಾಪುರ ತಾಲೂಕಿನ ಬಾರೆ ಘಟ್ಟದ ಪ್ರದೇಶದಲ್ಲಿ ಪಟ್ಟೆ ಹುಲಿ ಓಡಾಡಿದ ದೃಶ್ಯ ವೈರಲ್ ಆಗಿದೆ. ಸೆಪ್ಟೆಂಬರ್ ಹನ್ನೆರಡರಂದು ಜಿಕೆ ರಾಮ್ ಕಂಪನಿಯ ವಾಹನ ಚಾಲಕ ಸಾಯಿನಾಥ್ ನಾಯಕ್ ಅವರು ಈ ಮಾರ್ಗದಲ್ಲಿ ವಾಹನ ಓಡಿಸಿಕೊಂಡು ಹೋಗುತ್ತಿದ್ದರು. ಅವರ ಜೊತೆ ಶ್ರೀಕಾಂತ್ ಹಾಗೂ ಎಸ್ಜೆಟಿ ಸ್ವಾಮಿ ಅವರು ಆ ವಾಹನದಲ್ಲಿದ್ದರು. ಮಧ್ಯಾಹ್ನ ಮೂರು ಗಂಟೆಗೆ ಬಾರೆಘಟ್ಟ ಪ್ರದೇಶದಲ್ಲಿ ಹುಲಿ ಕಾಣಿಸಿತು. ಸುಮಾರು ಹತ್ತು ನಿಮಿಷಗಳ ಕಾಲ ಆ ಹುಲಿ ರಸ್ತೆಯ ಮೇಲೆ ಓಡಾಟ ನಡೆಸಿತು. ಕಾರಿನಲ್ಲಿದ್ದವರು ನಿಧಾನವಾಗಿ ಹುಲಿಯನ್ನು ಹಿಂಬಾಲಿಸಿದರು. ಸಾಯಿನಾಥ್ ನಾಯಕ್ ಅವರು ತಮ್ಮ ಮೊಬೈಲ್ನಲ್ಲಿ ಹುಲಿಯ ಚಲನವಲನ ಸೆರೆಹಿಡಿದರು. ಆ ವಿಡಿಯೋ ಇದೀಗ ವೈರಲ್ ಆಗಿದೆ.
ಮಸ್ತ್ थांब रे, ಬರೇ ಫೋಟೋ घेऊ. ಇಂಥ ಸೀನ್ ಸಿಗುದಿಲ್ಲ ನಿನ್ನ. ಮಾಸ್ಟರ್ ಶ್ರೀಕಾಂತ್, ನಿಂದು ಲಕ್ ಚೆನ್ನಾಗಿದೆ ನೋಡಿ.
ಅಲ್ಲ, ಇವತ್ತು ನೋಡಿದ್ರು ಇಷ್ಟು ವರ್ಷ.
ಎಷ್ಟು ವರ್ಷದಿಂದ ನಾನು ಏನಿದೆ ಇದು ಬಾಬಾ. ಅಳುವ ಸೂಚು ಅವ್ನ ಕಾಡ್ದಣ್ಣ ಅವ್ನ ಕಾಲ ಪಲ್ಯ ಏನಿದೆ ನೋಡಿ ಸರ್ ಅದು.
ತಾಮ್ಕು ಓಸು म्हूण वाटेत आसतलो.
ಆಯ್ತು, ಅದು ಹೋಗ್ಲಿಕ್ಕೆ ನೋಡ್ತಾ ಇದೆ.
ಹೌದು, ಅವ್ರಿಗೆ ಗೊತ್ತಿತ್ತು ಸರ್ ಅದು. कोणा कांय करना उरतलो तो बायक बी गेल्यार.
ಮಲ್ಯಾರ್ ಕೊನೆ
हां,
खूप करत नका.
बायका डेंजरस आहे.
ಹೋಗ್ಲಿಕ್ಕೆ ನೋಡ್ತಾ ಇದೆ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ ಅದಕ್ಕೆ ಪಾಪ.
ಹ್ಞೂ,
ಇಲ್ಲೆಲ್ಲಿ ಹೋಗೋ ಜಾಗ ಇರಲಿಲ್ಲ.
ಸುಸ್ತಾಗಿದೆ ಅದು.
ಹೆಣ್ಣ
ನನ್ನ ಗಂಡು ಅದು ಹುಚ್ಚು ಹೋಯ್ತಲ್ಲ ಮೇಲೆ.
ಗಂಡ.
ಇದು ಓಡುದಿಲ್ಲ.
ಊರೆಲ್ಲ ಹೋಗ್ತಿದ್ದೆ, ಅದನ್ನ ತಪ್ಪಿಸ್ಕೊ ಬೇರೆ ಕಡೆ ಹೋಗ್ತಾ ಇಲ್ಲ.
ಈಗ ಮುಂದಿಂದು
ನಾನೇ
ಇಲ್ಲೇ ನಿಲ್ಲಿಸ್ಬಿಡ್ರಿ, ಇಲ್ಲ ಮುಂದೆ ಹೋಗ್ತಾ ಇಲ್ಲ.
ಪೊಸಲು ಬಿಸಿಲು ಹಾಣ್ ಸೊಳ್ಳ ನೀವು
ಅಂದ್ರೆ ಯಾರಾದ್ರೂ ಬೈಕ್ ಬಂದ್ರೆ
ಕಾಲು ನೋಡಿ ಆಯ್ತದ.
ಬೈಕ್ ಸೌಂಡ್ ಹೊಸತ್ತು ಪಾಟಿ.